ಕೇಗದಾಳ್ ಗ್ರಾಮದಲ್ಲಿ ಉಚಿತ ಹೊಲಿಗೆ ತರಬೇತಿ ಶಿಬಿರದ ಮುಕ್ತಾಯ ಸಮಾರಂಭ. ಗ್ರಾಮೀಣ ಮಹಿಳೆಯರ ಸ್ವಾವಲಂಬನೆ ಮತ್ತು ಕೌಶಲ್ಯ ಅಭಿವೃದ್ಧಿ ಉದ್ದೇಶದಿಂದ ಕೆನರಾ ಬ್ಯಾಂಕ್ ದೇಶಪಾಂಡೆ RSETI Dandeli ಮತ್ತು ಟಾಟಾ ಮೋಟಾರ್ಸ್ ಲಿಮಿಟೆಡ್ ಧಾರವಾಡ ಇವರ ಸಂಯುಕ್ತ ಆಶ್ರಯದಲ್ಲಿ ಕೇಗದಾಳ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ಒಂದು ತಿಂಗಳ ಅವಧಿಯ ಉಚಿತ ಹೊಲಿಗೆ ತರಬೇತಿ ಶಿಬಿರ ಯಶಸ್ವಿಯಾಗಿ ಪೂರ್ಣಗೊಂಡಿತು. ತರಬೇತಿ ಮುಕ್ತಾಯದ ಅಂಗವಾಗಿ ಆಯೋಜಿಸಲಾದ ಸಮಾರಂಭಕ್ಕೆ ಅಧ್ಯಕ್ಷತೆ ವಹಿಸಿದ ಸಂಜು ವರ್ಮಾ ಜೋಶಿ, ಸೆಂಟರ್ ಹೆಡ್, ಕೆನರಾ ಬ್ಯಾಂಕ್ ದೇಶಪಾಂಡೆ RSETI Dandeli. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಅಮೀನಾ ಇಮ್ರಾನ್, ಗ್ರಾಮ ಪಂಚಾಯಿತಿ ಸದಸ್ಯೆ ಕೇಗದಾಳ್, ಇಮ್ರಾನ್, ಸಾಮಾಜಿಕ ಕಾರ್ಯಕರ್ತೆ ಅರ್ಜುನ್ ರಟ್ಟಿ, ಊರಿನ ಹಿರಿಯರು ಹಾಗೂ ಗೋಪಾಲ್, ಪೊಲೀಸ್ ಅಧಿಕಾರಿ ಅಂಬಿಕಾನಗರ ಅವರು ಭಾಗವಹಿಸಿ ಸಮಾರಂಭವನ್ನು ಚಂದಗಾಣಿಸಿಕೊಂಡರು. ಅಧ್ಯಕ್ಷರಾಗಿ ಮಾತನಾಡಿದ ಜೋಶಿ ಅವರು, ಸಿಬಿಡಿಆರ್ಸಿಟಿ ಸಂಸ್ಥೆ ಗ್ರಾಮೀಣ ಪ್ರದೇಶದ ಮಹಿಳೆಯರು ಮತ್ತು ಯುವಕರು ಕೌಶಲ್ಯ ಅಭಿವೃದ್ಧಿಯ ಮೂಲಕ ಆರ್ಥಿಕವಾಗಿ ಸಬಲರಾಗುವಂತೆ ಕಾರ್ಯನಿರ್ವಹಿಸುತ್ತಿದೆ. ಈ ತರಬೇತಿ ಶಿಬಿರವು ಮಹಿಳೆಯರಲ್ಲಿ ಸ್ವಾವಲಂಬನೆಯ ಮನೋಭಾವವನ್ನು ಬಿತ್ತಿದೆ. ಶಿಬಿರದಲ್ಲಿ ಪಡೆದ ಕೌಶಲ್ಯವನ್ನು ಉದ್ಯಮವಾಗಿ ಪರಿವರ್ತಿಸಿ ಸ್ವಂತ ಆದಾಯದ ಮಾರ್ಗವನ್ನು ನಿರ್ಮಿಸಿಕೊಳ್ಳಬೇಕು ಎಂದು ಅವರು ಅಭಿಪ್ರಾಯಪಟ್ಟರು. ಸಾಮಾಜಿಕ ಕಾರ್ಯಕರ್ತೆ ಮಾತನಾಡಿ, ಗ್ರಾಮೀಣ ಮಹಿಳೆಯರು ಹೊಲಿಗೆ ತರಬೇತಿಯ ಮೂಲಕ ಕೌಶಲ್ಯವನ್ನು ಅಭಿವೃದ್ಧಿಪಡಿಸಿಕೊಳ್ಳುತ್ತಿರುವುದು ಅತ್ಯಂತ ಶ್ಲಾಘನೀಯ ಎಂದರು. ಈ ರೀತಿಯ ಯೋಜನೆಗಳು ಗ್ರಾಮೀಣ ಕುಟುಂಬಗಳ ಆರ್ಥಿಕ ಸ್ಥಿರತೆಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತವೆ ಎಂದರು. ಅಮೀನಾ ಇಮ್ರಾನ್ ಅವರು ತರಬೇತಿ ಪಡೆದ ಮಹಿಳೆಯರನ್ನು ಅಭಿನಂದಿಸಿದರು. ಕೌಶಲ್ಯ ಆಧಾರಿತ ಶಿಕ್ಷಣ ಮತ್ತು ತರಬೇತಿ ಮಹಿಳೆಯರ ಜೀವನದಲ್ಲಿ ಶಾಶ್ವತ ಬದಲಾವಣೆಯನ್ನು ತರಬಲ್ಲದು. ಇಂತಹ ಶಿಬಿರಗಳು ಗ್ರಾಮೀಣ ಮಹಿಳೆಯರ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತವೆ ಎಂದು ಹೇಳಿದರು. ಅರ್ಜುನ್ ರಟ್ಟಿ ಹಾಗೂ ಗೋಪಾಲ್ ಅವರು ಶಿಬಿರಾರ್ಥಿಗಳ ಪ್ರಗತಿಗೆ ಮೆಚ್ಚುಗೆ ವ್ಯಕ್ತಪಡಿಸಿ, ತರಬೇತಿಯ ಫಲವನ್ನು ಗ್ರಾಮ ಮಟ್ಟದಲ್ಲಿ ಉದ್ಯೋಗ ಅವಕಾಶಗಳಿಗಾಗಿ ಪರಿವರ್ತಿಸಿಕೊಳ್ಳುವಂತೆ ಸಲಹೆ ನೀಡಿದರು. ತರಬೇತಿಯ ವಿಷಯ ಮತ್ತು ಸಾಧನೆ. ತರಬೇತಿಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ಸಂಪನ್ಮೂಲ ವ್ಯಕ್ತಿಗಳಾದ ಸಂಜನಾ ಸಂಜು ಪಾಟೀಲ್ ಹಾಗೂ ಸರೋಜಾ ನಾಯರ್, ಅಂಗನವಾಡಿ ಕಾರ್ಯಕರ್ತೆಯರು ಶಿಬಿರಾರ್ಥಿಗಳಿಗೆ ಹೊಲಿಗೆ ಕೌಶಲ್ಯ, ಉಡುಪು ವಿನ್ಯಾಸ, ಅಳೆಯುವ ವಿಧಾನ ಮತ್ತು ಉಡುಪು ತಯಾರಿಕೆಯ ಪ್ರಾಯೋಗಿಕ ಪಾಠವನ್ನು ನೀಡಿದರು. ಒಟ್ಟು 36 ಮಹಿಳೆಯರು ತರಬೇತಿಯಲ್ಲಿ ಭಾಗವಹಿಸಿ ತಮ್ಮ ಕೌಶಲ್ಯವನ್ನು ಪ್ರದರ್ಶಿಸಿದರು. ಶಿಬಿರದ ಅಂತ್ಯದಲ್ಲಿ ಅವರ ಕೆಲಸದ ಮಾದರಿಗಳು ಪ್ರದರ್ಶನಕ್ಕೆ ಇಡಲಾಗಿದ್ದು, ಎಲ್ಲ ಅತಿಥಿಗಳು ಶ್ಲಾಘನೆ ವ್ಯಕ್ತಪಡಿಸಿದರು.
ಪ್ರಮಾಣಪತ್ರ ವಿತರಣೆ ಮತ್ತು ಸಮಾರೋಪ ಸಮಾರಂಭದ ಅಂತ್ಯದಲ್ಲಿ ತರಬೇತಿ ಪೂರ್ಣಗೊಳಿಸಿದ 36 ಶಿಬಿರಾರ್ಥಿಗಳಿಗೆ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡಲಾಯಿತು. ಶಿಬಿರಾರ್ಥಿಗಳು ತಮ್ಮ ಅನುಭವ ಹಂಚಿಕೊಂಡು ಸಂಸ್ಥೆಗೆ ಹಾಗೂ ತರಬೇತಿದಾರರಿಗೆ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಆನಂದಪ್ಪ ಅಂಗಡಿ, ಕ್ಷೇತ್ರ ಮೇಲ್ವಿಚಾರಕರು, ಕೆನರಾ ಬ್ಯಾಂಕ್ ದೇಶಪಾಂಡೆ RSETI dandeli ಉಪಸ್ಥಿತರಿದ್ದರು. ಕೆನರಾ ಬ್ಯಾಂಕ್ ದೇಶಪಾಂಡೆ RSETI dandeli ಸಂಸ್ಥೆಯ ಬ್ಯಾಂಕಿಂಗ್ ಕ್ಷೇತ್ರದ ಸಾಮಾಜಿಕ ಹೊಣೆಗಾರಿಕೆ ಯೋಜನೆಗಳ ಅಡಿಯಲ್ಲಿ ವಿವಿಧ ಕೌಶಲ್ಯ ಅಭಿವೃದ್ಧಿ ತರಬೇತಿಗಳ ಮೂಲಕ ಗ್ರಾಮೀಣ ಯುವಕರು ಮತ್ತು ಮಹಿಳೆಯರ ಸ್ವ ಉದ್ಯೋಗ ಸಬಲೀಕರಣಕ್ಕಾಗಿ ನಿರಂತರ ಪ್ರಯತ್ನ ಮಾಡುತ್ತಿದೆ. ಈ ತರಬೇತಿ ಶಿಬಿರವನ್ನು ಟಾಟಾ ಮೋಟಾರ್ಸ್ ಲಿಮಿಟೆಡ್ ಧಾರವಾಡ ಸಂಸ್ಥೆಯ ಸಾಮಾಜಿಕ ಹೊಣೆಗಾರಿಕೆ ಯೋಜನೆಯ ಅಡಿ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲಾಯಿತು.
ಏನ್ ಕಾರಣ ಅಂದ್ರೆ ಮನ್ಸಿರ್ಬೇಕು. ನೀವೇನೇ ಮಾಡ್ಬೇಕಂದ್ರೂ ಮನ್ಸಿರ್ಬೇಕು. ಆ ಇನ್ನೊಬ್ಬ ಏನ್ ಮಾಡಿದ, ಬರೀ ಕಾರಣ ಹುಡ್ಕೊಂಡ್ ಕೂತ, ನಂದು ಸಣ್ಣ ಊರು, ನೀರಿಲ್ಲ, ಜನ ಸಿಗೋದಿಲ್ಲ, ಕೆಲ್ಸಕ್ಕೆ ಯಾರು ಬರೋದಿಲ್ಲ, ಸೊ ಈ ರೀತಿ ಅಂದ್ರೆ ನೆಗೆಟಿವ್ ಥಿಂಕಿಂಗ್ ಅಲ್ಲಿ ಕೂತ ಅವನು. ಅವನು ಉದ್ಧಾರ ಆಗ್ಲಿಲ್ಲ. ಇನ್ನೊಬ್ಬ ಉದ್ಧಾರ ಆದವ ಏನ್ ಮಾಡಿದ, ಸೊ ಇದು ನಂದು ಡಿಸ್ಅಡ್ವಾಂಟೇಜಸ್ ಇದಾವಲ್ಲ, ಇದ್ರೊಳಗಡೆ ನಾ ಹೆಂಗ್ ಹೊರಗೆ ಬರ್ಬೇಕು ಅಂತ ವಿಚಾರ ಮಾಡಿದ. ಸೊ ಆ ರೀತಿ ವಿಚಾರ ನೀವು ಮಾಡ್ಬೇಕು. ನಿಮ್ದು ಬರೀ ಇಷ್ಟಕ್ಕೆ ಮುಗೀತಲ್ಲ, ಸೀಮಿತ ಅಲ್ಲ, ನಾನು ಸೇವಿಂಗ್ಸ್ ಆದ್ರೆ ಮುಗೀತು ಅಂತ ಹೇಳಿ ಅನ್ಕೋಬೇಡ್ರಿ. ಈಗ ಮೇಡಮ್ ಅವ್ರು ಹೇಳಿದ್ರು ಯೂನಿಫಾರ್ಮ್ ಅಂತ ಹೇಳಿ. ಸೊ ನೀವು ವಿಚಾರ ಮಾಡ್ಬೋದಲ್ಲ, ಈ ಒಬ್ಬೊಬ್ರಿಗೆ ಎರಡೆರಡು ಯೂನಿಫಾರ್ಮ್ ವರ್ಷ ಮೂರ್ ಮೂರು ಸೆಟ್ ಜೋಡಿ ಕೊಡ್ತಾರಂದ್ರೆ ಇಲ್ಲಿ ಆಸ್ಪಾಸಲ್ಲಿ ಎಷ್ಟು ಹಳ್ಳಿಗಳು ಸಿಗ್ತಾವ ನಿಮ್ಗೆ? ಸ್ಕೂಲ್ಸ್ ಎಷ್ಟಿದಾವೆ? ಭಾಗವತಿಯಲ್ಲಿ ಹೈಸ್ಕೂಲ್ ಇದೆಯಲ್ಲ, ಆಮೇಲೆ ಈ ಕಡೆಗೆ ನಿಮ್ದು ಇಲ್ಲಿ ಕೇಗದಾಳಲ್ಲಿ, ಬೊಮ್ಮನಹಳ್ಳಿ, ಸೊ ಇಲ್ಲೆಲ್ಲ ಬೇರೆ ಬೇರೆ ಸ್ಕೂಲ್ಸ್ ಇದಾವಲ್ಲ. ಸೊ ಅದನ್ನು ನೀವು ಬಿಸ್ನೆಸ್ ಯೂನಿಟ್ ಆಗಿ ಕನ್ವರ್ಟ್ ಮಾಡ್ಬೋದು. ಹುಡುಗರು ಎಷ್ಟಿರ್ತಾರೆ ಎಲ್ಲ ಕಡೆಗೂ.
ಸೊ ಇದನ್ನು ತಗೋಬೋದಲ್ಲ ನೀವು, ಅವೆಲ್ಲ ಕಲ್ತಿದ್ದೀರಲ್ಲ. ಆಮೇಲೆ ಜನನೂ ಸಿಗ್ತಾರೆ ನಿಮಗೆ. ಆನ್ಲೈನ್ ಯೂಸ್ ಮಾಡ್ಕೊಳ್ರಿ. ಈಗ ಒಂದ್ ಸ್ವಲ್ಪ ನೀವು ಇಷ್ಟಕ್ಕೆ ನಿಂತ್ರೆ ಆಗೋದಿಲ್ಲ ಇದು. ಈಗ ನೀವು ಮೊಬೈಲ್ ಅನ್ನ ಇಂಥವಕ್ಕೆಲ್ಲ ಯೂಸ್ ಮಾಡ್ಕೋಬೇಕು. ಒಂದ್ ಸ್ವಲ್ಪ ಮೊಬೈಲ್ ಯೂಸ್ ಮಾಡ್ತಿರಲ್ಲ ಎಲ್ಲರೂ, ಬರೇ ಸೀರಿಯಲ್ಸ್ ನೋಡ್ಲಿಕ್ಕೆ ಯೂಸ್ ಮಾಡ್ತೀರಾ ಹೆಂಗ? ಆಮೇಲೆ ನೆಟ್ವರ್ಕೇ ಇಲ್ಲ, ಮತ್ ಮೊಬೈಲ್.